Lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ನಾವು ಮತ್ತಾಯನ ಬರೆದ ಸುವಾರ್ತೆ 1ನೇ ಅಧ್ಯಾಯದಿಂದ ಹಿಡಿದು 5ನೇ ಅಧ್ಯಾಯದ 32ರವರೆಗೆ ತಿಳಿದುಕೊಂಡೆವು. ಇವತ್ತು 33ರಿಂದ ಹಿಡಿದು 37ರವರೆಗೆ ತಿಳಿದುಕೊಳ್ಳುವಾಗ ದೇವರು ತಾನೇ ನಮ್ಮನ್ನು ಮತ್ತು ನಿಮ್ಮನ್ನು ಆಶೀರ್ವದಿಸಲಿ. ಹಾಗೆ ಇದನ್ನು ನೋಡುವವರು ಒಂದು ಲೈಕ್ ಮತ್ತು ಕಮೆಂಟನ್ನು ಕೊಡೋದರ ಮೂಲಕ ದೇವರ ಸೇವೆಯನ್ನು ಆಶೀರ್ವದಿಸಿ ಎಂದು ಕೇಳಿಕೊಳ್ಳುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಇವತ್ತಿನ ಒಂದು ವಚನದ ಭಾಗ ಏನು ಅಂತ ಹೇಳಿದ್ರೆ ಪ್ರಿಯರೇ, ಆಣೆಯನ್ನು ಇಡಬಾರ್ದು. ಇವತ್ತು ಆಣೆ ಇಡೋದ್ರಿಂದ ಎಷ್ಟೊಂದು ಶಾಪಗ್ರಸ್ತರಾಗ್ತೀವಿ ಅಂತ ಹೇಳೋದ್ರ ಬಗ್ಗೆ ಸ್ಪಷ್ಟವಾಗಿ ಯೇಸು ಸ್ವಾಮಿನೇ ತನ್ನ ಬಾಯಿಂದ ತನ್ನ ಶಿಷ್ಯರಿಗೆ ಹೇಳಿರತಕ್ಕಂಥ ವಿಷಯಗಳನ್ನು ನಾವು ತಿಳಿದುಕೊಳ್ಳುವ ಪ್ರಿಯರೇ. ಹಾಗಾದರೆ ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯ 33ರಿಂದ 37ರವರೆಗೆ ಓದುತ್ತೇನೆ. ಮತ್ತು ನಾನು, ನೀನು ಸುಳ್ಳಾಣೆ ಇಡಬಾರದು, ನೀನು ಇಟ್ಟುಕೊಂಡ ಆಣೆಗಳನ್ನು ಕರ್ತನಿಗೆ ಸಲ್ಲಿಸಬೇಕೆಂದು ಹಿರಿಯರಿಗೆ ಹೇಳಿಯದೆ ಎಂದು ಕೇಳಿದ್ದೀರಷ್ಟೇ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ಆಣೆಯನ್ನೇ ಇಡಬೇಡ, ಆಕಾಶದ ಮೇಲೆ ಆಣೆ ಇಡಬೇಡ, ಅದು ದೇವರ ಸಿಂಹಾಸನವು. ಭೂಮಿಯ ಮೇಲೆ ಆಣೆ ಇಡಬೇಡ, ಅದು ಆತನ ಪಾದಪೀಠವು. ಯೆರೂಸಲೇಮಿನ ಮೇಲೆ ಆಣೆ ಇಡಬೇಡ, ಅದು ಆ ದೊಡ್ಡ ಅರಸನ ಪಟ್ಟಣವಾಗಿದೆ. ನಿನ್ನ ತಲೆಯ ಮೇಲೆ ಕೂಡ ಆಣೆ ಇಡಬೇಡ, ನೀನು ಒಂದು ಕೂದಲನ್ನಾದರೂ ಬೆಳ್ಳಗೆ ಅಥವಾ ಕರ್ರಗೆ ಮಾಡಲಾರಿ. ಆದರೆ ನಿಮ್ಮ ಮಾತು ಹೌದಾದರೆ ಹೌದು ಅನ್ನಿರಿ, ಅಲ್ಲವಾದರೆ ಅಲ್ಲ ಎಂದಿರಲಿ. ಇದಕ್ಕಿಂತ ಹೆಚ್ಚಾದದ್ದು ಸೈತಾನನಿಂದ ಬಂದದ್ದು. ಗಮನಿಸಿ ಪ್ರಿಯರೇ, ಸುಳ್ಳಾಣೆ ಇಡಬಾರದು. ಇದರ ಬಗ್ಗೆ ನಾವು ತೆಗೆದುಕೊಳ್ಳಿಕ್ಕೆ ಹೋದರೆ ಪ್ರಿಯರೇ, ಇವತ್ತು 100ಕ್ಕೆ 99 ಭಾಗ ಆಣೆಗಳ ಮೇಲೆ ವ್ಯವಹಾರಗಳು ನಡೀತಾ ಇದೆ. ಇವತ್ತು ಕೋರ್ಟಲ್ಲಿ ಯಾವುದಾದ್ರು ಒಂದು ಕೇಸಿಗೆ ಹೋದಾಗ ಆ ಒಂದು ಬೈಬಲ್ ಅಥವಾ ಭಗವದ್ಗೀತೆ ಗ್ರಂಥಗಳನ್ನು ಇಟ್ಟು ನಾನು ಸತ್ಯವನ್ನೇ ಹೇಳುತ್ತೇನೆ ಎಂದು ದೇವರ ಹೆಸರಲ್ಲಿ ಪ್ರತಿಜ್ಞೆ ಮಾಡುತ್ತೇನೆ ಅಂತ ಆ ಕ್ಲೈಂಟ್ ಕೈಲಿ ಹೇಳಿಸ್ತಾರೆ. ಈಗ ಏನಾಗಿದ್ದಾರೆ, ಕೋರ್ಟಲ್ಲಿ ಒಂದು ಪೇಪರಲ್ಲಿ ಬರೆದುಬಿಟ್ಟು ನನ್ನ ದೇವರ ಹೆಸರಿನಲ್ಲಿ ನಾನು ಸತ್ಯವನ್ನೇ ಹೇಳುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ ಅಂತ ಹೇಳಿಸ್ತಾರೆ. ಯಾಕೆಂದರೆ ನಾನು ಕೂಡ ಒಂದು ಸಲ ಕೋರ್ಟಿಗೆ ಹೋದಾಗ ಗ್ರಂಥಗಳನ್ನ ಕೊಡಲಿಲ್ಲ, ಬಟ್ ಅದರ ಬದಲಿಗೆ ಒಂದು ವೈಟ್ ಶೀಟ್ ಪೇಪರಲ್ಲಿ ನನ್ನ ದೇವರ ಹೆಸರಿನಲ್ಲಿ ನಾನು ಸತ್ಯವನ್ನೇ ಹೇಳುತ್ತೇನೆ ಎಂದು ಆಣೆ ಅಥವಾ ಪ್ರಮಾಣವನ್ನು ಮಾಡಿ ಹೇಳುತ್ತೇನೆ ಅಂತ ಹೇಳಿಸ್ತಾರೆ. ಆದರೆ ಇವತ್ತು ಕೋರ್ಟ್ನಲ್ಲಿ ಆ ಥರ ಪ್ರಮಾಣ ಮಾಡಿ ಹೇಳಿಸ್ತಾರೆ, ಆಣೆ ಮಾಡಿ ಹೇಳಿಸ್ತಾರೆ. ಬಟ್ ಅಲ್ಲಿ ನಡೆಯುವಂಥದ್ದು ಎಂದರೆ ಸುಳ್ಳು ಸಾಕ್ಷಿಗಳು. ಇಲ್ಲಿ ಬರೆದಿದೆ ಸುಳ್ಳು ಆಣೆಗಳು. ಏನು?
ಸೊ ಆಣೆನೇ ಅಲ್ಲಿ ಸುಳ್ಳಾಗಿದೆ. ಯಾಕೆಂದರೆ ಅವನು ಅಲ್ಲಿ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿರ್ತಾನೆ, ಬಟ್ ಅವನು ಏನು ಮಾಡ್ತಾನೆ, ಸುಳ್ಳು ಸಾಕ್ಷಿಗಳನ್ನು ಹೇಳೋದರ ಮೂಲಕ ಆ ಒಂದು ಕೇಸನ್ನೇ ಉಲ್ಟಾ ಪಲ್ಟಾ ಮಾಡ್ತಾರೆ. ಸ್ಪೆಷಲ್ಲಾಗಿ ಆಣೆ ಮಾಡಿಸುವಂತಹ ಲಾಯರ್ಗಳೇ ಇವತ್ತು ಏನು ಮಾಡ್ತಾರೆ ಅಂದರೆ ಕೇಸುಗಳನ್ನು ಉಲ್ಟಾ ಪಲ್ಟಾ ಮಾಡಿ ಎಷ್ಟೋ ಜನಗಳಿಗೆ ನ್ಯಾಯ ಸಿಗಬೇಕಾದದ್ದು ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ. ಅದೊಂದೇ ಬೇಜಾರ. Praise Lord, praise Lord ಪ್ರಿಯರೇ. ಇವತ್ತು ಕೋರ್ಟ್ಗಳಲ್ಲಿ ಆ ಥರ ಆದರೆ ಪೊಲೀಸ್ ಸ್ಟೇಷನ್ಗಳಿಗೆ ಹೋದಾಗಲೂ ಕೂಡ ಅಲ್ಲಿ ಅವರು ಸಾಕ್ಷಿ ಕರ್ಕೊಬನ್ನಿಮ್ಮ, ಯಾರು ಗಲಾಟೆ ಮಾಡಿದ್ರು ಅಂತೇಳಿ ಅವರು ವಕಾಲತ್ತು ಅಥವಾ ಮಹಾಜರುಗಳನ್ನ ಮಾಡೋ ಜಾಗ ಅಥವಾ ಗಲಾಟೆ ಆಗಿರ್ತಕ್ಕಂಥ ಜಾಗಕ್ಕೆ ಹೋದಾಗ ಅಲ್ಲಿ ಸುಳ್ಳು ಆಣೆ ಇಟ್ಟು ನಿಜವಾಗ್ಲೂ ಸರ್, ಸತ್ಯವಾಗ್ಲೂ ಸರ್, ಇವರೇ ಬಂದು ಹೊಡೆದಿರೋದು, ಇವರೇ ಬಂದು ಗಲಾಟೆ ಮಾಡೋದು, ಇವ್ರದೇ ಆಸ್ತಿ ಅಂತೇಳಿ ಸುಳ್ಳಾಣೆ ಇಟ್ಟು ಅಲ್ಲಿ ಏನು ಮಾಡ್ತಾರೆ, ಕೇಸಿನಲ್ಲಿ ಗೆದ್ದುಕೊಳ್ತಾರೆ. ಒಂದು ವಿಷಯ ತಿಳಿದುಕೊಳ್ಳಿ, ನೀವು ಮಾಡುವಂಥ ಸುಳ್ಳು ಆಣೆಯಿಂದ ಇನ್ನೊಬ್ಬರ ಜೀವಿತ ಹಾಳಾಗೋದಾದರೆ, ನೀವು ಅವರನ್ನು ಆಣೆಯ ನಿಮಿತ್ತ ಹಾಳು ಮಾಡಿದರೆ ದೇವರು ನಿಮ್ಮನ್ನೇ ಹಾಳು ಮಾಡ್ತಾರೆ ಅಂತ ಹೇಳೋದನ್ನ ಇಲ್ಲಿ ಮರಿಬಾರ್ದು ಪ್ರಿಯರೇ. ಇಲ್ಲಿ ಹಳೆ ಒಡಂಬಡಿಕೆಯಲ್ಲಿ ಆಣೆಗಳನ್ನು ಇಡಬಾರದು ಎಂದು, ಅದು ಕರ್ತನಿಗೆ ಸಲ್ಲಿಸಬೇಕೆಂದು ಹಿರಿಯರಿಗೆ ಹೇಳಿದೆ ಎಂದು ಕೇಳಿದಿರಷ್ಟೇ ಎಂದು ಬರೆದಿದೆ, ಅಷ್ಟೇ ಅಲ್ವಾ? ಆದರೆ 34ನೇ ವಾಕ್ಯದಲ್ಲಿ ಬರೆದಿದೆ, ಇದು ಹೊಸ ಒಡಂಬಡಿಕೆ ಬರ್ತದೆ. ಹಳೆ ಒಡಂಬಡಿಕೆಯಲ್ಲಿ ಏನು ಬರೆದಿತ್ತು? ಸುಳ್ಳಾಣೆ ಇಡಬಾರದು, ನೀನು ಇಟ್ಟುಕೊಂಡ ಆಣೆಗಳನ್ನು ಕರ್ತನಿಗೆ ಸಲ್ಲಿಸಬೇಕೆಂದು ಹಿರಿಯರಿಗೆ ಹೇಳಿಯದೆ ಎಂದು ಕೇಳಿದರಷ್ಟೇ. ಈಗ 34ರಿಂದ ಹೊಸ ಒಡಂಬಡಿಕೆಯಲ್ಲಿ ಏನು ಹೇಳ್ತಾರೆ ಅಂದರೆ, ಆದರೆ ನಾನು ನಿಮಗೆ ಹೇಳುವುದೇನೆಂದರೆ ಆಣೆಯನ್ನೇ ಇಡಬೇಡ. ಎಲ್ಲಿ ಹೋದರೂ ಆಣೆ ಇಡಕ್ಕೆ ಹೋಗಬೇಡಿ. ಇವತ್ತು ನೋಡಿ, ನನ್ನ ಆಣೆ, ನನ್ನ ಮಕ್ಕಳ ಆಣೆ, ನನ್ನ ತಾಯ ಆಣೆ, ನಮ್ಮ ತಂದೆ ಆಣೆ, ನಾನು ಗಾಡಿ ಓಡಿಸ್ತಾ ಇದ್ದೀನಿ ಗಾಡಿ ಮೇಲೆ ಆಣೆ, ಬಿಸ್ನೆಸ್ ಮಾಡ್ತಿದ್ದೀನಿ ಬಿಸ್ನೆಸ್ ಮೇಲೆ ಆಣೆ, ತಕ್ಕಡಿನ ಮುಟ್ಬಿಡು ತಕ್ಕಡಿ ಮೇಲೆ ಆಣೆ, ಯಾವುದೆಲ್ಲ ಸಿಗ್ತದೆ ಅದಕ್ಕೆಲ್ಲ ಇಟ್ಕೊಂಡು ಆಣೆ ಮಾಡ್ಬಿಡೋದು. ನೋಡಿ ಎಷ್ಟು ವಿಚಿತ್ರವಾಗಿ ನಡೀತದೆ ಗೊತ್ತಾ? ಸಿಕ್ಕ ಸಿಕ್ಕಿದ್ರ ಮೇಲೆಲ್ಲ ಆಣೆ ಇಡೋದು. ಆಣೆಯನ್ನೇ ಇಡಬೇಡ. ಆಕಾಶದ ಮೇಲೆ ಆಣೆ ಇಡಬೇಡ, ಅದು ದೇವರ ಸಿಂಹಾಸನವು. ಭೂಮಿಯ ಮೇಲೆ ಆಣೆ ಇಡಬೇಡ ಮತ್ತು ಅದು ಆತನ ಪಾದಪೀಠವು. ಯೆರೂಸಲೇಮಿನ ಮೇಲೆ ಆಣೆ ಇಡಬೇಡ, ಅದು ದೊಡ್ಡ ಅರಸನ ಪಟ್ಟಣವಾಗಿದೆ. ಇದು ಆ ಕಾಲದ ಅಲ್ಲಿನ ಜನಗಳಿಗೆ ಹೋಲಿಕೆ ಆದರೆ, ಇಲ್ಲಿನ ಜನಗಳಿಗೆ ಇದನ್ನು ಉಪಯೋಗಿಸಿದ್ರೆ, ಇಲ್ಲಿ ನೋಡಿ, ಆಕಾಶದ ಮೇಲೆ ಆಣೆ ಇಡಬೇಡ ಅಂದರೆ ಸ್ವರ್ಗ ಲೋಕದ ಮೇಲೆ ಆಣೆ ಇಡಬೇಡ. ದೇವರು ಸಾಕ್ಷಿ ಆಗಲುವೆ, ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ಥರ ಹೇಳಲಿಕ್ಕೆ ಹೋಗಬೇಡಿ. ದೇವರ ಮುಂದೆ ಪ್ರಮಾಣ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಆಕಾಶದ ಮೇಲೆ ಆಣೆ ಇಟ್ಟಾಗೆ. ನನ್ನ ಭೂಮಿ ತಾಯಿ ಆಣೆ, ಭೂಮಿ ಮೇಲೆ ಆಣೆ, ನನ್ನ ಆಸ್ತಿ ಮೇಲೆ ಆಣೆ ಹೇಳೋದು ತುಂಬ ಜನ ಇದ್ದಾರೆ. ಅದು ಭೂಮಿಯ ಮೇಲೆ ಮಾಡುವಂಥ ಆಣೆ. ಯೆರೂಸಲೇಮಿನ ಮೇಲೆ ಇದ್ದರೆ ಆ ಯೆರೂಸಲೇಮ್ ಅಲ್ಲಿನ ಪಟ್ಟಣ ಆಗಿತ್ತು. ಹಾಗಾದರೆ ಇವತ್ತು ನಮ್ಮ ಒಂದು ಕುಟುಂಬದ ಮೇಲೆ ನಾವು ಆಣೆ ಇಡೋದು ಬೇಡ, ನಮ್ಮ ವ್ಯವಹಾರಗಳ ಮೇಲೆ ಆಣೆ ಇಡೋದು ಬೇಡ, ಮಕ್ಕಳ ಮೇಲೆ ಆಣೆ ಇಡೋದು ಬೇಡ. ಅಲ್ಲಿ ಕೆಳಗಡೆ ಆ ಒಂದು 36ನೇ ವಾಕ್ಯದಲ್ಲಿ ಬರೆದಿದೆ, ನಿನ್ನ ತಲೆ ಮೇಲೆ ಕೂಡ ಆಣೆ ಇಡಬೇಡ.
ಇವತ್ತು ನನ್ನಾಣೆ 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 ಅಂತ ಮಾಡೋದ್ರ ಎಷ್ಟು ಜನ ಇದ್ದಾರೆ ಪ್ರಿಯರೇ. ನಿಮ್ಮ ಆಯಸ್ಸನ್ನು ಅದು ಕಡಿಮೆ ಮಾಡ್ತದೆ, ಶಾಪ ಬರುವಂತೆ ಮಾಡ್ತದೆ. ಇವತ್ತು ಆಣೆಯನ್ನು ಇಟ್ಟಂಥ ವ್ಯಕ್ತಿಗಳೇ, ನಿಮಗೆ ದೇವರು ಸೂಚಿಸುವಂಥದ್ದು ಏನು ಗೊತ್ತಾ? ನಿನ್ನ ಆಣೆ ಇಟ್ಟರೆ ನಿನ್ನ ಮನೆಯನ್ನು ನೀನು ಹಾಳು ಮಾಡಿಕೊಂಡ ಹಾಗೆ. ಇಲ್ಲಿ ಬರೆದಿದೆ 37ನೇ ವಾಕ್ಯದಲ್ಲಿ, ಆದರೆ ನಿಮ್ಮ ಮಾತು ಹೌದಾದರೆ ಹೌದು, ಅಲ್ಲವಾದರೆ ಅಲ್ಲ ಎಂದಿರಲಿ. ಇದಕ್ಕಿಂತ ಹೆಚ್ಚಾದದ್ದು ಸೈತಾನಿಂದ ಬಂದಿದ್ದು. ಯಾರಾದರೂ ಕೇಳಿದ್ರೆ ನೀನು ಆಣೆ ಮಾಡು, ನೀನು ನಿಜವಾಗಿ ನೀನು ಹೇಳಿಲ್ಲ ಅಂತ ಆಣೆ ಮಾಡು, ನೀನು ಮಾಡಿಲ್ಲ ಅಂತ ಆಣೆ ಮಾಡು, ನೀನು ಈ ಥರ ಆಣೆ ಮಾಡು ಅಂತ ಹೇಳಿದಾಗ ನಾನು ಆಣೆ ಮಾಡೋದಿಲ್ಲ ಕಣಪ್ಪ, ನಾನು ಹೌದು ಇಲ್ಲ ಅಲ್ಲ ಅಂತ ಹೇಳ್ತೀನಿ. ನಂಬಿದ್ರೆ ನಂಬು, ಬಿಟ್ಟರೆ ಬಿಡು ಅಷ್ಟೇ. ನಾನು ಆಣೆ ಮಾತ್ರ ಮಾಡೋದಿಲ್ಲ. ನಾನು ಹೌದಾದರೆ ಹೌದು ಅಂತ ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀನಿ. ಸುಳ್ಳು ಆಣೆ ಅಂತ ನಾನು ಹೇಳೋದಿಲ್ಲ. ತಿಳೋದ ಧೈರ್ಯದಲ್ಲಿ ನೀವು ಹೇಳಬೇಕು ಪ್ರಿಯರೇ. ಇವತ್ತು ಆಣೆಯ ಮೇಲೆ ಎಷ್ಟೊಂದು ಕೇಸ್ಗಳು ಇದಾಗ್ತದೆ ಗೊತ್ತಾ? ಈ ಆಣೆ ಅಂತ ಹೇಳುವಂಥದ್ದು ಸೈತಾನನಿಂದ ಬಂದಿರತಕ್ಕಂಥದ್ದು ಪ್ರಿಯರೇ. ಹಳೆ ಒಡಂಬಡಿಕೆಯಲ್ಲಿ ಆಣೆ ಇಟ್ಟು ಕರ್ತರಿಗೆ ಸಲ್ಲಿಸಿದ್ರು. ಆದರೆ ಹೊಸ ಒಡಂಬಡಿಕೆ ಹೇಳ್ತಾರೆ ಆಣೆಯನ್ನು ಇಡಬೇಡ ಅಂತ ಹೇಳಿ. ಅದಕ್ಕೆ ಯಾಕೋಬ ಏನು ಹೇಳ್ತಾನೆ, ಯಾಕೋಬ 5ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ಬರೆದಿದೆ, ಮುಖ್ಯವಾಗಿ ನನ್ನ ಸಹೋದರರೇ, ಆಣೆಯನ್ನು ಇಡಲೇಬೇಡಿರಿ. ಆಕಾಶದ ಮೇಲಾಗಲಿ ಭೂಮಿಯ ಮೇಲಾಗಲಿ ಇನ್ನಾತರ ಮೇಲಾಗಲಿ ಆಣೆ ಇಡಬೇಡಿ. ಇಲ್ಲಿ ನೋಡಿ ಬಹಳ ಚೆನ್ನಾಗಿ ಬರ್ತದೆ, ಇನ್ನಾತರ ಮೇಲೆ ಆದರೂ ಆಣೆ ಇಡಬೇಡಿರಿ. ಹೌದೆಂದು ಹೇಳಬೇಕಾದ್ರೆ ಹೌದೆನ್ನಿರಿ, ಅಲ್ಲವೆನ್ನಬೇಕಾದರೆ ಅಲ್ಲವೆನ್ನಿರಿ. ಈಗಾದರೆ ನೀವು ನ್ಯಾಯ ವಿಚಾರಣೆಗೆ ಗುರಿಯಾಗುವುದಿಲ್ಲ. ಹಾಗಾದರೆ ಈ ಆಣೆ ನ್ಯಾಯ ವಿಚಾರಣೆವರೆಗೆ ಕರ್ಕೊಂಡು ಹೋಗ್ತದೆ ಅಂತ ಹೇಳೋದನ್ನ ನಾವು ಸ್ಪಷ್ಟವಾಗಿ ತಿಳ್ಕೊಬೇಕಾಗಿದೆ ಪ್ರಿಯರೇ. ಇವತ್ತು ತುಂಬ ಜನ ನಮ್ಮ ದೇವರ ಮಕ್ಕಳಿದ್ದಾರೆ. ಯೇಸು ಸ್ವಾಮಿ ಮೇಲೆ ಆಣೆ, ತಂದೆಯಾದ ದೇವರ ಮೇಲೆ ಆಣೆ, ಬೈಬಲ್ ಮೇಲೆ ಆಣೆ ಮಾಡಿ ಹೇಳ್ತೀನಿ. ಏನಾಗ್ತದೆ, ಇದು ನ್ಯಾಯ ತೀರ್ಪಿನವರೆಗೆ ಎಳೆದುಕೊಂಡು ಹೋಗ್ತದೆ. ಸತ್ಯನಾದರೂ ಆಣೆ ಇಡೋಕೋಬೇಡಿ, ಸುಳ್ಳಾದರೂ ಆಣೆ ಇಡಬೇಡಿ, ಕಪಟ ನಾಟಕಕ್ಕಾದರೂ ಆಣೆ ಇಡಬೇಡಿ, ಇನ್ನೊಬ್ಬರ ತೃಪ್ತಿಪಡಿಸೋದಕ್ಕೋಸ್ಕರನಾದರೂ ಆಣೆ ಇಡೋಕೋಬೇಡಿ. ಈ ಆಣೆಗಳ ನಿಮಿತ್ತ ನ್ಯಾಯ ವಿಚಾರಣೆಗೆ ಒಳಪಡ್ತೀರಾ ಅಂತ ತಗೊಂಡು ಇಲ್ಲಿ ಯಾಕೊಬ್ಬ ಸ್ಪಷ್ಟವಾಗಿ ಬರ್ದಿದ್ದಾನೆ. ನೀವು ಆಣೆ ಇಡದಿದ್ದರೆ ನ್ಯಾಯ ವಿಚಾರಣೆಗೆ ಒಳಗಾಗೋದಿಲ್ಲ. ಹಾಗಾದರೆ ಪ್ರಿಯರೇ, ನಮ್ಮ ವ್ಯವಹಾರಗಳಲ್ಲಿ ಆಣೆಯನ್ನು ಯಾವುದೆಲ್ಲ ವಿಷಯಕ್ಕೆ ಇಡ್ತೀವಿ? ದೇವರ ಮಕ್ಕಳೇ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಲೋಕದ ಮಕ್ಕಳು ಕೂಡ ಇದನ್ನು ಕೇಳಿಸ್ಕೊಳ್ಳಿ. ಅಂದರೆ ಲೋಕದ ಮಕ್ಕಳು ಅಂದರೆ ಯೇಸು ಕ್ರಿಸ್ತನನ್ನು ಅರಿಯದಂಥ ಜನಗಳಿಗೂ ಕೂಡ ಈ ಒಂದು ವಚನ ಬುದ್ಧಿವಾದದ ವಚನವಾಗಿದೆ. ಲೋಕದ ಮಕ್ಕಳಿಗೆ ಕೂಡ ಹೇಳುವಂಥದ್ದು. ಅಂದರೆ ಲೋಕದ ಮಕ್ಕಳನ್ನು ಸಪ್ರೇಟ್ ಮಾಡ್ತಾ ಇಲ್ಲ. ದೇವರನ್ನು ಅರಿತಿರ್ತಕ್ಕಂಥವ್ರಿಗೆ ದೇವರ ಮಕ್ಕಳು ಅಂತ ಹೇಳ್ತಾರೆ. ದೇವರನ್ನು ಅರಿಯದೇ ಇರ್ತಕ್ಕಂಥವ್ರಿಗೆ ನಾವು ಲೋಕದ ಮಕ್ಕಳು ಅಂತ ಕರೆಯೋದು ಸರ್ವಸಾಮಾನ್ಯ. ಇದು ಸಪ್ರೇಟಾಗಿ ಮಾಡ್ತಾ ಇಲ್ಲ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕಳಿಸಿದ್ರು ಅಂತಿದೆ ಅಲ್ವಾ? ಹಾಗಾದರೆ ಎಲ್ಲರನ್ನೂ ಯೇಸು ಸ್ವಾಮಿ ಪ್ರೀತಿ ಮಾಡ್ತಾರೆ, ಹಾಗೆ ಕ್ರೈಸ್ತರು ಕೂಡ ಎಲ್ಲರನ್ನೂ ಪ್ರೀತಿ ಮಾಡ್ತಾರೆ. ಆದರೂ ನಾನು ಹೇಳ್ತಾ ಇರೋದು, ಬೈಬಲನ್ನು ತಿಳಿಯದೇ ಇರ್ತಕ್ಕಂಥ, ಅರಿಯದೇ ಇರ್ತಕ್ಕಂಥ ಜನಗಳೇ, ನೀವು ಕೂಡ ಯಾವುದರ ಮೇಲೆಯೂ ಆಣೆ ಇಡಕ್ಕೆ ಹೋಗಬೇಡಿ. ನೀವು ಆಣೆ ಇಟ್ಟಷ್ಟು ನೀವು ಶಾಪಗ್ರಸ್ತರಾಗ್ತೀರಾ. ಹಾಗಾದರೆ ಆಣೆ ಇಡತಕ್ಕಂಥ ಮನಸ್ಸುಳ್ಳವರೇ ಇವತ್ತಿನಿಂದ ಆಣೆ ಮಾಡೋದನ್ನು ಬಿಟ್ಟು ನಿಮಗೆ ಕಣ್ಣಿಗೆ ಕಂಡಿದ್ದು ಸತ್ಯವಾದರೆ ಹೌದು ಅಂತ ಹೇಳಿ, ಸುಳ್ಳಾದರೆ ಅಲ್ಲ ಅಂತ ಹೇಳಿ. ಅದು ಬಿಟ್ಟರೆ ಆಣೆ ಇಟ್ಟು ಶಾಪಗ್ರಸ್ತರಾಗೋದು ಬೇಡ, ನ್ಯಾಯ ವಿಚಾರಣೆಗೆ ಒಳಪಡೋದು ಬೇಡ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯನ್ನು ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise the lord ಪ್ರಿಯರೇ.